ಎಲ್ಲರಿಗೂ ನಮಸ್ಕಾರ. ಇಂದು ನಾವು ಕರ್ನಾಟಕದ ಪ್ರಮುಖ ರಾಜಮನೆತನಗಳು ಮತ್ತು ಸ್ಥಾಪಕರು ಮತ್ತು ರಾಜಧಾನಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಟಚ್ ಮಾಡಿ. ಎಲ್ಲ ತರಹದ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತವಾದ ಮಾಹಿತಿಯನ್ನು ನಾವು ನಮ್ಮ ಚಾನಲ್ ಮುಖಾಂತರ ನೀಡ್ತಾ ಹೋಗ್ತಾ ಇದ್ದೀವಿ. ಸೊ ಈಗ ಕರ್ನಾಟಕದ ಪ್ರಮುಖ ರಾಜಮನೆತನಗಳು, ಸ್ಥಾಪಕರು ಮತ್ತು ರಾಜಧಾನಿ. ಮೊದಲನೇದಾಗಿ ಮೌರ್ಯರು. ಮೌರ್ಯ ಸಾಮ್ರಾಜ್ಯದ ಸ್ಥಾಪಕ ಚಂದ್ರಗುಪ್ತ ಮೌರ್ಯ. ಇವರ ರಾಜಧಾನಿ ಪಾಟಲಿಪುತ್ರ. ಇನ್ನು ಶಾತವಾಹನರು, ಸ್ಥಾಪಕ ಶಿಮುಖ. ಇವರ ರಾಜಧಾನಿ ಪೈಠಣ. ಕದಂಬರು, ಇವರ ಸ್ಥಾಪಕ ಮಯೂರವರ್ಮ, ರಾಜಧಾನಿ ಬನವಾಸಿ. ಇನ್ನು ಗಂಗರು, ಇವರ ಸ್ಥಾಪಕ ದಡಿಗ ಮತ್ತು ಮಾಧವ. ಇನ್ನು ಇವರ ರಾಜಧಾನಿ ತಲಕಾಡು. ಇದೇ ರೀತಿಯಾಗಿ ಹಲವಾರು ಮಾಹಿತಿಗಳನ್ನು ನಮ್ಮ ಚಾನಲ್ ಮುಖಾಂತರ ನೀಡ್ತಾ ಹೋಗ್ತೇವೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡೇ ನೋಡಿ. ಇನ್ನು ಬದಾಮಿ ಚಾಲುಕ್ಯರು, ಸ್ಥಾಪಕ ಜಯಸಿಂಹ, ರಾಜಧಾನಿ ಬದಾಮಿ. ಅದೇ ರೀತಿಯಾಗಿ ನೋಡೋದಾದರೆ ರಾಷ್ಟ್ರಕೂಟರು. ರಾಷ್ಟ್ರಕೂಟರ ಸ್ಥಾಪಕ ದಂತಿದುರ್ಗ, ಇವರ ರಾಜಧಾನಿ ಮಾನ್ಯಖೇಟ್. ಹೊಯ್ಸಳರು, ಹೊಯ್ಸಳರ ಸ್ಥಾಪಕ ಸಳ, ರಾಜಧಾನಿ ದ್ವಾರಸಮುದ್ರ. ವಿಜಯನಗರ ಸಾಮ್ರಾಜ್ಯ ಸ್ಥಾಪಕರು ಹಕ್ಕ ಬುಕ್ಕ, ರಾಜಧಾನಿ ಹಂಪಿ. ಮೈಸೂರು ಒಡೆಯರು, ಸ್ಥಾಪಕರು ಯದುರಾಯ ಮತ್ತು ಕೃಷ್ಣರಾಯ. ಇನ್ನು ಇವರ ರಾಜಧಾನಿ ಮೈಸೂರು. ಸೊ ಇವಿಷ್ಟು ನಮ್ಮ ರಾಜಮನೆತನಗಳ ಸ್ಥಾಪಕರು ಮತ್ತು ಅವರ ರಾಜಧಾನಿಗಳಾಗಿವೆ. ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. Thank you.